ನನ್ಗೇನ್ ಗೊತ್ತವ್ರು?
ಒಂದ್ ನಿಮಿಷ ಇರ್ರಿ, ನೀವು ಕಿರ್ಚ್ಬೇಡಿ ನನ್ನ ಹತ್ರ. ನಾನ್ ಆಮೇಲೆ ರೈಸ್ ಅಂದ್ರೆ
ನೀನ್ ನಮ್ಮ ಹತ್ರ ಕೂಗಾಡ್ಬೇಡ, ಯಾರು ಅಂತ ಗೊತ್ತಿಲ್ಲ ನನ್ಗೆ ಅವನು, ನೀನು ಗೊತ್ತಿಲ್ಲ ಯಾರು ಅಂತ.
ಸರ್, ಒಂದು ಆಶೀರ್ವಾದ ಮಾಡಿದ್ರೆ ನಿಮ್ಗೂ ಒಳ್ಳೇದು, ನಮಗೂ ಒಳ್ಳೇದು. ನಾವು 100 ವರ್ಷ ಬದುಕಿ ಬಾಳ್ಬೇಕು ಅನ್ಕೊಂಡಿದೀವಿ ಅಣ್ಣ. ಮಾತಾಡೋಣ ಸರಿ.
ಪ್ಲೀಸ್ ಸರ್, ನಾವು ಓಡ್ ಬಂದ್ಬಿಟ್ಟಿದೀವಿ, ನಮ್ಗೆ ಮನೆ ಕಡೆ ಯಾರು ಇಲ್ಲ ಸರ್. ನಮಸ್ತೆ.
ಅಣ್ಣ, ಏನಪ್ಪ ವಿಷಯ ಅಂದ್ರೆ, ನಾವು ಮನೆ ಬಿಟ್ಟು ಓಡ್ ಬಂದ್ಬಿಟ್ಟಿದೀವಿ ಅಣ್ಣ. ನನ್ನ ಹತ್ರ ಕೋಟಿ ಕೋಟಿ ಆಸ್ತಿ ಐತೆ, ಎಲ್ಲರೂ ಒಟ್ಟೊಟ್ಟಿಗೆ ಕೈ ಎತ್ಬಿಟ್ಟವ್ರೆ. ಅದಕ್ಕೋಸ್ಕರ ನೀವು ನಮ್ಮ ಅಣ್ಣ ಸ್ಥಾನದಲ್ಲಿ ನಿಂತ್ಕೊಂಡು ಇಲ್ಲ ತಂದೆ ಸ್ಥಾನದಲ್ಲಿ ನಿಂತ್ಕೊಂಡು ನಮ್ಮಿಬ್ರಿಗೂ ಆಶೀರ್ವಾದ ಮಾಡಿದ್ರೆ ದೇವಸ್ಥಾನದಲ್ಲಿ ನಾನು ತಾಳಿ ಕಟ್ತೀನಿ ಅಣ್ಣ, ನೀವು ಅಕ್ಷತೆ ಹಾಕಿದ್ರೆ ಸಾಕು, ಎಲ್ಲ ಒಳ್ಳೇದಾಗ್ತಣ್ಣ. ಪ್ಲೀಸ್ ಅಣ್ಣ, ನಿಂತ್ಕೊಂಡು ನಮ್ಗೆ ಒಂದ್ ಜೋಡಿಗೆ ಆಶೀರ್ವಾದ ಮಾಡಿ. ಹೇಳಿ ಸ್ವಲ್ಪ.
ಸರ್, ನೋಡಕ್ ದೊಡ್ಡವ್ರ ತರ ಇದ್ದೀರಾ, ಪ್ಲೀಸ್ ಸರ್ ಮದ್ವೆ ಮಾಡಿಸ್ಕೊಡಿ ಸರ್.
ಅಲ್ಲಮ್ಮ, ನೀವ್ ಯಾರು ಅಂತ ಗೊತ್ತಿಲ್ಲ, ಸಂಬಂಧ ಹಿಂಗ್ ಅಂತ ಇದ್ದೀರಾ.
ಮನೆ ಬಿಟ್ಟು ಓಡ್ ಬಂದ್ಬಿಟ್ಟಿದೀವಿ,
ನೀವ್ ಯಾರು ಏನು ಇವತ್ತೇ ನೋಡ್ತಾ ಇರೋದು.
ಮನೆ ಬಿಟ್ಟು ಬಂದ್ಬಿಟ್ಟಿದೀವಿ ಸರ್.
ಅಲ್ಲಮ್ಮ, ದೇವಸ್ಥಾನ ಇದಾವೆ, ಎಲ್ಲ ಇದಾವೆ. ಇಬ್ರು ಮದ್ವೆ ಏಜೆಯ, ಆರಾಮಾಗಿ ಹೋಗಿ ಮದ್ವೆ ಆಗಿ ಅಲ್ಲೇ ಆಶೀರ್ವಾದ ತಗೊಳ್ಳಿ.
ಅಲ್ಲಣ್ಣ, ನೀವ್ ಹೇಳದ್ ಕರೆಕ್ಟೇ, ಆದ್ರೆ ದೊಡ್ಡ ಸ್ಥಾನದಲ್ಲಿ ನಿಂತ್ಕೊಂಡು ಯಾರಾದ್ರೂ ಇರ್ಬೇಕಲ್ಲ, ಅದಕ್ಕೋಸ್ಕರ ನಿಮ್ ಕೈಯೆಲ್ಲ ಇದು ಕಾಲು
ಏಯ್, ನಮ್ಗೆ ಅದೆಲ್ಲ ಮಾತಾಡ್ಬಿಡಿ ನೀವು. ನಾವ್ ನೋಡ್ತಾ ಇರೋದು ನಿಮ್ಮನ್ನ ಇವಾಗ. ನೀವು ಅದನ್ನು ಇದನ್ನು ಅಂತ ಹೇಳಿದ್ರೆ ನಮ್ಗೇನ್ ಗೊತ್ತು?
ಅಲ್ಲ ಅಣ್ಣ, ಆಶೀರ್ವಾದ ಮಾಡಿದ್ರೆ 100 ವರ್ಷ ಬದುಕ್ತೀರಣ್ಣ ನೀವು. ಅಣ್ಣ, ಆಶೀರ್ವಾದ ಮಾಡಿದ್ರೆ 100 ವರ್ಷ ಬದುಕ್ತೀರಣ್ಣ ನೀವು.
ಏ, ದೊಡ್ಡವ್ರು ಇದ್ದಾರಮ್ಮ, ದೊಡ್ಡವ್ರು ಇದ್ದಾರೆ, ಅವ್ರ ಹತ್ರ ಹೋಗಿ ಕೇಳಿ.
ನಿಮ್ ಋಣದಲ್ಲೇ ಬದುಕ್ತೀವಿ ಅಣ್ಣ, ದಯವಿಟ್ಟು ಅಣ್ಣ, ಪ್ಲೀಸ್ ಅಣ್ಣ.
ದೇವಸ್ಥಾನಕ್ಕೆ ಹೋಗಿ, ಸ್ಟೇಷನ್ ಇದೆ, ಅಲ್ಲಿ ಹೋಗಿ ಮಾತಾಡಿ.
ಅದೇ ಅಣ್ಣ, ಗೊತ್ತಾಯ್ತು, ಇದೆಲ್ಲ ಇರೋದಕ್ಕೂ ಒಬ್ರು ಗಂಡ್ಸ್ಬೇಕು ನಮ್ಗೆ. ಅದಕ್ಕೆ ನೀವು ನನಗೆ ಚೆನ್ನಾಗ್ ಕಾಣಿಸ್ತಾ ಇದ್ದೀರಾ.
ಅಲ್ಲಪ್ಪ, ನಾವು ಇಲ್ಲಿ ಸುಮಾರು ವರ್ಷದಿಂದ ನಾವ್ ಇಲ್ಲಿದ್ದೀವಿ, ನಾವ್ ನೋಡ್ತಾ ಇರೋದು ಇದೇ ಫಸ್ಟ್ ನಿಮ್ನ.
ಅದೇ ಅಣ್ಣ, ನೀವು ನೋಡಿ ಅಣ್ಣ, ನೀವು ನೋಡಿ ಲಾಸ್ಟ್ ಮಾಡಿ ಫಸ್ಟ್ ಮಾಡಿ ಏನೋ ಮಾಡಿ, ನಮ್ ಜೊತೆ ನಿಂತ್ಕೊಂಡು ಆಶೀರ್ವಾದ ಮಾಡಿ, ನಿಮ್ಗೆಲ್ಲ ಒಳ್ಳೇದಾಗ್ತದೆ.
ನೀವ್ ಯಾರು ಅಂತ ಗೊತ್ತಿಲ್ಲ ನಮ್ಗೆ.
ನಿಮ್ಗೆ ಬೇಕಾದ್ರೆ ಒಂದ್ 20 ಲಕ್ಷ ಆಮೇಲೆ ಕೊಡ್ತೀನಿ ನಾನು.
ಏಯ್
ನಿಮ್ಗೆ ಬೇಕಾದ್ರೆ ಒಂದ್ 20 ಲಕ್ಷ ಆಮೇಲೆ ಕೊಡ್ತೀನಿ ನಾನು.
ಏಯ್, ಸುಮ್ನೆ ಯಾರು ಅಲ್ಲಮ್ಮ, ನಿಮ್ಗೂ ಬುದ್ಧಿ ನಮ್ಮ ಬಂದಿದ್ದೀರಲ್ಲ, ಆ ದೊಡ್ಡವ್ರ ಹತ್ರ ಮಾತಾಡಿ ಕುತ್ಕೊಂಡು.
ಅಲ್ಲ ಅಣ್ಣ, ಅರ್ಥ ಮಾಡ್ಕೊಳ್ಳಿ ಪಾಪ.
ಸರ್, ಇವರಿಗೆ ತುಂಬಾ ಆಸ್ತಿ ಇದೆ ಊರ್ ಕಡೆ ಎಲ್ಲ, ಅದಕ್ಕೆ ಇಷ್ಟಪಟ್ಟು ನಾವು ಓಡ್ ಬಂದ್ವಿ
ಏಯ್ ಜಾನಕಿ, ಇಲ್ಲೇನ್ ಮಾಡ್ತಾ ಇದ್ಯಾ?
ಅಣ್ಣ.
ಅಣ್ಣ ನಾನು
ಹಾ ಅಣ್ಣ.
ಏಯ್, ನೈಟ್ ಫಂಕ್ಷನ್ ಹೋಗ್ತೀನಿ ಅಂತ ಹೋಗ್ಬಿಟ್ಟು ನೀನು ನೈಟ್ ಬರೋದ್ ಬೇಡವಾ ಮನೆಗ್? ನೀನು ಇಲ್ಲಿ ಏನ್ ಮಾಡ್ತಾ ಇದೀಯ ನೀನು? ಮನೆದಲ್ಲೆಲ್ಲ ನಿಮ್ಮ ಅಮ್ಮ ನೋಡಲ್ಲ, ಅಳ್ತವ್ರೆ ನೋಡಲ್ಲ ಮನೇಲಿ.
ಅಣ್ಣ ಏನಿಲ್ಲ ಅಣ್ಣ, ನಾನು ಓಡ್ ಬಂದ್ಬಿಟ್ಟಿದ್ದೀವಿ. ನಾನು ಇವ್ರನ್ನ ತುಂಬಾ ದಿನದಿಂದ ಲವ್ ಮಾಡ್ತಿದ್ದೀನಿ ಅಣ್ಣ.
ಮಕ್ಕೊಡ್ ಬರ್ತೀನಿ ಮನೇಲಿ ಹೇಳ್ಬೇಕು ತಾನೆ ನೀನು. ಯಾವ ಹೇಳಿದ್ಯಾ ನೀನ್ ಮನೇಲಿ ಲವ್ ಮಾಡ್ತೀನಿ ಅಂತ ಹೇಳಿದ್ಯಾ? ಏನ್ ಮಾಡ್ತಾ ಇದೀಯ ನೀನ್ ಇಲ್ಲಿ? ಒಬ್ರಿಗೂ ಹೇಳ್ದೇರ ನೀನು? ಇದ ಮಾಡೋದ್ ನೀನು?
ಅಣ್ಣ, ನಾನ್ ಪ್ರೀತಿಸಿದ ಹುಡುಗ ಅಣ್ಣ.
ಯಾರಿದು? ಯಾವಾಗಿಂದ?
3 ದಿನದಿಂದ.
3 ದಿನದಿಂದ?
ಹಾ
3 ದಿನದಿಂದ.
3 ದಿನದಿಂದ?
ಹಾ
ಏ, ಏನೇ ಮಾತಾಡ್ತಾ ಇದೀಯ ನೀನು? ಗೊತ್ತಾಗಲ್ಲ ನನ್ಗೆ. ನೋಡ್, ನನ್ಗೆ ಹೆಂಗ್ ನಡೀತಾ ಇದೆ. 3 ದಿನದಿಂದ ಯಾರಾದ್ರೂ ಲವ್ ಮಾಡ್ತಾರ? 3 ದಿನದಿಂದ?
ಅಣ್ಣ, ಇವ್ರಿಗೆ ಊರ್ ಕಡೆ ತುಂಬಾ ಆಸ್ತಿ ಎಲ್ಲ ಇದೆ ಅಣ್ಣ, ಒಳ್ಳೆ ಹುಡ್ಗ ಅಣ್ಣ. ನಿಜವಾಗ್ಲೂ ನಾವ್ ಲವ್ ಮಾಡ್ತೀವಿ.
ಏಯ್, ನಾಮ ಇಕ್ಬಿಟ್ಟು ಹೋಗ್ಬಿಡ್ತಾರೆ, ಸರಿನಾ?
ಇಲ್ಲ ಅಣ್ಣ, ನೀವ್ ಹಂಗ ಅನ್ಬೇಡಿ ಅಣ್ಣ, ನಿಮ್ಗ್ ಗೊತ್ತಿಲ್ಲ ಇನ್ನ, ನಾವ್ ತುಂಬಾ ಲವ್ ಮಾಡಿದೀವಿ.
ಬೇಕಾದ್ರೆ ನಮ್ಮ ಅಣ್ಣ ಅವನೇ, ನಮ್ಮ ಅಣ್ಣನ್ ಕೇಳ್ರಿ.
ಏ, ಇಲ್ಲಿ ಏನಕ್ಕೆ ಬಂದಿದ್ದೀರಾ?
ಯಾರು ಯಾರು ಅಂತ ಗೊತ್ತಿಲ್ಲ, ಏನ್ ಹಿಂಗ್ ಬಂದ್ ಮಾತಾಡ್ತಾ ಇದ್ರಲ್ಲ?
ಯಾಕ
ಇಲ್ಲೇ ಇರೋ, ಇಲ್ಲಿ ಏನಕ್ಕೋ ಬಂದಿದ್ದೀರಾ ಇವಾಗ ನೀವು?
ಇಷ್ಟೊತ್ತು ಅವರೇ ಮದ್ವೆ ಮಾಡಿಸ್ತೀನಿ ಅಂತ ಕರ್ಸ್ಕೊಂಡ್ರು.
ಏಯ್, ಏನೋ ಮಂಗ್ ಮಾತಾಡ್ತಾ ಇದ್ದೀರಾ ನೀನು?
ಅಣ್ಣ ಈ ತರ
ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ, ನಾನು ಬಂದಿದ್ದ ಚೇಂಜ್ ಆಗ್ಬೇಡಿ, ಒಂದ್ ನಿಮಿಷ ಇರಿ.
ಯಾರು ಅಂತ ಗೊತ್ತಿಲ್ಲ ನೀವು. ಗುರು ಬಂದಿರೋದೇ ನೀವು ಇವಾಗಲೇ ನೋಡ್ತಾ, ಇವ್ರನ್ನೂ ಇವಾಗಲೇ ನೋಡ್ತಾ ಇರೋದು ನಾನು. ನಾ ಸುಮಾರು ವರ್ಷದಿಂದ ಇಲ್ಲಿದ್ವಿ ನಾವು.
ಇವಾಗ ಅವ್ರ ಮದುವೆ ಮಾಡ್ಸಕ್ ಬಂದಿರೋದ ನೀವು?
ಹೌದು ಅಣ್ಣ, ಕೇಳಿ ಅಣ್ಣ, ಮದ್ವೆ ಮಾಡ್ಸಕ್ಕೇನೆ ನಿಂತ್ಕೊಂಡಿರೋದು.
ನಾವೇನ್ ಕರ್ದಿಲ್ಲ ರೀ ಅವ್ರನ್ನ, ನಾವೇನ್ ಕರ್ದಿಲ್ಲ ಅವ್ರನ್ನ.
ಅಣ್ಣ ಈ ತರ, ಅಣ್ಣ ಈ ತರ.
ಯಾವನ ಲೈ, ಯಾವನ ಲೈ
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ.
ನೋಡ್ತಿರೋದು ಇವಾಗ ನಿನ್ನ
ಏ, ನೀನೇ ನಮ್ಮ ಅವ್ನ ಕಲಾಸಿಕೊಳ್ಳ ಚಾಕ್ನ ಮಾಡೋ ತರನೇ ಇದ್ದಾನೆ ಅವನು, ಅವನ್ನ ಇಷ್ಟಪಟ್ಟಿದ್ಯಾ ನೀನು? ಅವ್ನ್ ಕಲಾಸಿಕೊಳ್ಳ ಚಾಕ್ನ ಮಾಡೋ ತರನೇ ಇದ್ದಾನೆ ಅವನು, ಅವನ್ನ ಇಷ್ಟಪಟ್ಟಿದ್ಯಾ ನೀನು?
ಆಟಗಳು ಆಡ್ತಾ ಇದ್ರ ಇಲ್ಲಿ ನೀವು.
ಇಲ್ಲ ಅಣ್ಣ, ನಿಮ್ಗೆ ಹಂಗ ಅನ್ನಿಸ್ತಿದೆ ಅಷ್ಟೇ. ಪ್ರೀತಿಗ್ ಲುಕ್ಸ್ ಎಲ್ಲ ನೋಡಲ್ಲ ಅಣ್ಣ.
ಹಾ, ಲುಕ್ಕಲ್ಲ ನೋಡಲ್ಲ
ಅಲ್ಲಿ ಗೊತ್ತಾಗಲ್ವಾ ಅಲ್ಲಿ ನೋಡಲ್ಲಿ?
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಅಣ್ಣ. ಪ್ಲೀಸ್ ಅಣ್ಣ, ನೀವು ನಿಂತ್ಕೊಂಡು ನಮ್ಗೆ ಮಾಡಿದ್ರೆ
ಏಯ್, ಹೊರ ಬರ್ತೀನಿ ಇವಾಗ, ಸುಮ್ನೆ ಹೊರತೀರಿ ಇವಾಗ.
ಸರ್, ಇದು ತಪ್ಪಿದು, ಸರಿ?
ಏಯ್, ನಮ್ಗ್ ಗೊತ್ತಿಲ್ಲ ಯಾರು ಅಂತ ಗೊತ್ತಿಲ್ಲ ನಮ್ಗೆ.
ನನ್ನ ಬಂದಿದ್ದ ಚೇಂಜ್ ಮಾಡೋದು ನೀವು.
ಬಿಟ್ರೆ ಇವಾಗ ಇಬ್ರು ನಿಮ್ಗೆ
ಏ, ಒಂದ್ ಏನ್ ಬಿಟ್ರಿದೆ ಇದು?
ಅಣ್ಣ.
ಇವ್ ನನ್ನ ಹತ್ರ ಎಲ್ಲ ನೀವು ತೋರ್ಸಕ್ ಹೋಗ್ಬೇಡಿ ನೀವು. ಇವಾಗ ಬಂದ್ ಅವ್ರು ಬಂದ್ ಮಾತಾಡ್ತಲ್ಲ ನಿಮ್ಮ ಹತ್ರ, ಏನ್ ನೋಡ್ತಾರದು ಇವಾಗ?
ನಾನ್ ನೋಡ್ತಿರೋದು ಇವಾಗ ಅವ್ರನ್ನ, ನಿನ್ ನೋಡ್ತಿರೋದು ಇವಾಗ ನಾನು
ಬಂದೆ ಆವಾಗಿಂದ ಬಂದ್ ಮಾತಾಡ್ತಾವ್ರೆ, ನಾನು ನೋಡ್ತಾ ಇದೀನಿ, ನೋಡಿದ ತಕ್ಷಣ ಚೇಂಜ್ ಮಾಡ್ತಾ ಇದೀರಾ ನೀವು.
ಬಂದಿರೋದು ಇವಾಗ ಅವ್ರು ಅಂತ ಹೇಳ್ತಾ ನಾನು.
ಯಾರೇ ಬಂದ್ ಸಿಕ್ಕಿದ್ರು ನೀವು ಮದುವೆ ಮಾಡ್ಸ್ಕೊಟ್ಬಿಡ್ತೀರಾ ನೀವು.
ಇಲ್ಲ,
ಬುದ್ಧಿ ಹೇಳ್ಕೊಡ್ಬೇಕು ನೀವು.
ಹಾ, ಹೋಗಡಿ.
ನಮ್ಮ ಅಣ್ಣ ಅವಾಗ ಅವಾಗ ಮಾತಾಡ್ತಾರೆ ಅಷ್ಟೇ
ಏಯ್, ಮಕ್ಕ ಮತ್ತೆ ಹೊಡೆದಾಕ್ಬಿಡ್ತೀನಿ ನಿನ್ಗೆ. ಎಲ್ಲ ಅವ್ರಿಗೆಲ್ಲ ತಲೆಲ್ಲ ಚೇಂಜ್ ಮಾಡ್ಬಿಟ್ಟು ಬಂದಿದ್ದೀನಿ ನೀನು. ಗೊತ್ತಾಗಲ್ಲ, 3 ದಿನ ಲವ್ ಮಾಡ್ಬಿಟ್ಟು 3 ದಿನ ಕೊಡ್ಸ್ಕೊಂಡ್ ಬಂದಿದ್ಯಾ. ಅವ್ರು ನೋಡಿದ್ರೆ ಅಲ್ಲಿ ವರ್ಷ ಆಗಡ್ಲೆ ಎತ್ಬಿಟ್ಟು ಸಾಕ್ತಾರ ಅವರು.
ಅಣ್ಣ. ಲವ್ ಆದ್ರೆ 3 ದಿನ ಆಗ್ಲಿ 6 ದಿನ ಆಗ್ಲಿ ಲವ್ ಲವ್ ಅಲ್ವಾ ಅಣ್ಣ? ಏನಣ್ಣ
ಏನ್ ಲವ್ವೇ? ಏನ್ ಹತ್ರ ಇದೆ ನಿಂದು? ನಿನ್ನ ಹತ್ರ ಏನಿದೆ?
ಕರ್ಕೊ ಯಾರವ್ರು ನನ್ಗೇನ್ ಗೊತ್ತವ್ರು?
ಏ, ಒಂದ್ ನಿಮಿಷ ಇರ್ರಿ, ನೀವು ಕಿರ್ಚ್ಬೇಡಿ ನನ್ನ ಹತ್ರ. ನಾನ್ ಆಮೇಲೆ ರೈಸ್ ಆದ್ರೆ
ನೀನ್ ನನ್ನ ಹತ್ರ ಕೂಗಾಡ್ಬೇಡ, ಯಾರು ಅಂತ ಗೊತ್ತಿಲ್ಲ ನನ್ಗೆ ಅವನು, ನೀನು ಗೊತ್ತಿಲ್ಲ ಯಾರು ಅಂತ.
ಇಬ್ರು ನೋಡಿದ್ರೆ
ಅಣ್ಣ? ಅಣ್ಣ ನೋಡೋಣ, ಸಮಾಧಾನ ಅಣ್ಣ, ಒಂದ್ ನಿಮಿಷ ಸಮಾಧಾನ ಮಾಡ್ಕೋಣ.
ಏಯ್,
ನಾವಿಬ್ರು ನೀವ್ ಆಶೀರ್ವಾದ ಮಾಡಿದ್ರೆ ಚೆನ್ನಾಗಿರ್ತೀವಿ. ಅವ್ರ ಅಣ್ಣ ಬೇರೆ ಬಂದವನ ಹಿಂಗೆಲ್ಲ ಮಾತಾಡ್ತಾವ್ನೆ,
ಅಣ್ಣ,
ನೋಡೋ, ನಾವು ನಿಮ್ಮನ್ನ ನೋಡೇ ಇಲ್ಲ.
ಗೊತ್ತಾಗಲ್ವಾ ನಿಮ್ಗೆ?
ಇವನು ಯಾರು ಅಂತ ಮತ್ತೆ ನೇರ ಯಾರು ಗೊತ್ತಿಲ್ಲ. ನನ್ ಪಡ್ ನಾನು ಟೀ ಕುಡಿದ್ರೆ ಟೆನ್ಷನ್ ಅಲ್ಲಿ ನಿಮ್ಗೆ ಹೊಟ್ಟೋಗ್ಬಿಡಿ.
ನೀವು ಇಲ್ಲಿ ಇವೆಲ್ಲ ಮಾಡೋದ್ ತಪ್ಪು.
ಕೇಳಿಸ್ತಾ ಕೇಳಿಸ್ತಾ? ಏಯ್, ಮುಟ್ಬೇಡ. ಏನ್ ಬಿಡ್ತಾ ಇದೀಯಾ? ಏನಂದ್ರೆ ನೀವು ನೀವು ಮಾತಾಡ್ಕೊಳ್ಳಿ, ನನ್ನ ಹತ್ರ ಯಾವನು ಮಾತಾಡ್ಕೊಡ್ದು.
ನೀವು ಇವಾಗ ಅವ್ರ ಹತ್ರ ಕಮಿಷನ್ ತಗೊಳ್ತಾ ಇದ್ದಿಲ್ಲ, ಇವಾಗ ಮದುವೆ ಮಾಡಿಸ್ತೀನಿ ಅಂತ,
ಯಾವನ್ ಹೇಳ್ದ ನಿಮ್ಗೆ?
ಮದುವೆ ಮಾಡಿಸ್ತೀನಿ ಅಂತ.
ಯಾವನ್ ಹೇಳ್ದ ನಿಮ್ಗೆ?
ಅಣ್ಣ
ನನ್ನ ಹತ್ರ ರೈಸ್ ಹಾಕ್ಬೇಡಿ ನೀವು, ಹೇಳ್ತಾ ಇದೀನಿ. ಏನ್ ರೈಸ್ ಹಾಕೋದು ನೀವು?
ಅಣ್ಣ ಆಮೇಲೆ
ನೀನೇನೋ ಕೊಟ್ಟಿದ್ದೀನ ನೀನು? ಏನ್ ಕೊಟ್ಟಿದ್ದೀನ?
ಬಟ್ಟೆ ಒಗ್ದಂಗ ಹೋಗ್ಬಿಡ್ತೀನಿ ಆಮೇಲೆ, ನನ್ ಕೋಪ ರೇಗಿಸ್ತ್ರೆ. ಬಟ್ಟೆ ಒಗ್ದಂಗ ಹೋಗ್ಬಿಡ್ತೀನಿ ಆಮೇಲೆ, ನನ್ ಕೋಪ ರೇಗಿಸ್ತ್ರೆ.
ಅಣ್ಣ ಕಿರಣ ಇಲ್ಲಿ ನೀವು ಆಶೀರ್ವಾದ ಮೇಲೆ ಆಮೇಲೆ
ಸರಿ ಇರಲ್ಲ ನೋಡು, ಹೋದ ಸರಿ ಹೋಗಿಲ್ಲ.
ಅಣ್ಣ ಎಲ್ಗೋಗ್ಲ ಅಣ್ಣ, ನೀವು ಕೈ ಹಿಡ್ಕೊ, ಇದು ಕಾಲಲ್ಲ ಕೈ ಅಣ್ಣ.
ನಂದು ಸಂಘ ಇದೆ ನಂದು, ನೀವು ನೋಡಿ ನೀವು ಈ ತರ.
ಯಾವ ಸಂಘ ಯಾವ ಕರ್ಕೊಂಡ್ಬರ್ತೀಯ?
ಅಣ್ಣ ಇದು ತಪ್ಪಣ್ಣ, ಇದು ಹೇಳ್ತಾರದು ನೀವು. ಏನೇ ಒಂದಾದ್ರೂ ಪ್ರೂಫ್ ಇರ್ಬೇಕು ನಿಮ್ಗೆ. ಶೂರಿಟಿ ಹಾಕಿದ್ದೀರಾ ನೀವು ಅವ್ರಿಗೆ?
ಯಾವ ಹೇಳ್ದನ ಇವ್ನು ನೋಡ್ತಾ ಇರ್ತಾನ ನಾನು ಇವಾಗ.
ಮತ್ತೆ ಅವ್ರು ಬಂದ್ ಮಾತಾಡ್ತಾರಲ್ಲ ನಿಮ್ಮ ಹತ್ರ.
ಮಾತಾಡ್ಬಿಟ್ಟು ಎಲ್ಲ ಇದು ಮಾಡ್ಬಿಡ್ತೀನಿ ನೀನು. ಹೋಗ್ ನೀನ್ ಮಾತಾಡ್ಕೊ, ಅದೇನು ನಿಮ್ಮ ಅಣ್ಣ ಅಂತ ಹೇಳ್ತೀರ ನೀನು.
ಬಂದ್ ಮಾತಾಡ್ರಿ, ನನ್ನ ಹತ್ರ ಮಾತಾಡ್ತಾರದು ನಿಮ್ಮ ಹತ್ರ ತಾನೇ.
ನಿಮ್ಮ ಅಣ್ಣ ಅಂತ ಹೇಳಿವಲ್ವಾ ಮಾತಾಡೋದಲ್ಲಿ?
ಸೆಂಟ್ರಲ್ ನಿಂತ್ಕೊಂಡಿಲ್ವಾ ಅವರು?
ಇವರು ನಮ್ಮಣ್ಣ.
ನಿಂತ್ಕೊಂಡ್ಬಿಟ್ರೆ?
ಹಾ.
ಯಾವಾಗ ಹೇಳ್ತಿದ್ದಿ ನಮ್ಮ ಅಣ್ಣ ಅಂತ?
ಒಂದೇ ತರ ಇಲ್ವಣ್ಣ?
ನೀವು ನೋಡಿ ಎಲ್ಲ ಹಿಂಗ್ ಕೈ ಹತ್ರ ತಪ್ಪು. ನೀವು ಏನಿದೆ ನೀವು ಮಾತಾಡ್ಬೇಕು ನೀವು, ಅದ್ ಬಿಟ್ಬಿಟ್ಟು ಹಿಂಗೆಲ್ಲ ಮಾಡೋದ್ ತಪ್ಪಣ್ಣ ನೀವು.
ಟೆನ್ಷನ್ ಇರ್ತೀನಿ, ತುಂಬ ಹೋಗ್ಬಿಡು.
ನನಗೂ ಟೆನ್ಷನ್ ಇದೆ, ನಿಮ್ಮೊಬ್ರಿಗೆ ಎಲ್ಲ.
ಏನಿದ್ರು ನೀವು ನೀವು ಮಾತಾಡ್ಕೊಂಡು ನಮ್ಮ ಹತ್ರ ಬರಕ್ ಹೋಗ್ಬೇಡಿ.
ಏ ನೀನೇನಮ್ಮ ನಿಂಗೆ ಗೊತ್ತಾಗಲ್ಲ ನಿನ್ಗೆ ಯಾರ್ಯಾರು ಸಂಘ ಮಾಡ್ಬೇಕೇನಂತ ಗೊತ್ತಿಲ್ಲ. ಇವ್ರು ಯಾರು
ಅವರು ನಮ್ಮ ಅಣ್ಣನೇ.
ಒಣಗೋಗಿರೋ ಬಟ್ಟೆ ಇದ್ದಂಗ, ಒಣಗೋಗಿರೋ ಬಟ್ಟೆ ಇದ್ದಂಗ.
ಯಾವಾಗ ಹೇಳ್ತಾ ಇದ್ದೀನಿ ನನ್ನ ಹತ್ರ?
ಅಣ್ಣ
ನನಗೆ
ಅಣ್ಣ ಸಮಾಧಾನ ಮಾಡ್ಕೊಳ್ಳಿ, ಹೇಳಗಿನ ಕೇಳಿ.
ನಾನು ಇಲ್ಲಿ ನೋಡಿ, ನಾನು ನಿಮ್ಮ ಇಟ್ಟ ಇರೋದು. ನಾನು ಆಮೇಲೆ ನಿಮ್ಗಿನ್ನ ನಮ್ ರೋಷ ಜಾಸ್ತಿ ಇದೆ.
ಏನ್ ಮಾಡ್ತೀಯ? ಏನ್ ಮಾಡ್ತೀಯ? ಏನ್ ಮಾಡ್ತೀಯ?
ಸರಿ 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 ಅಣ್ಣ, ಆಯ್ತಾಯ್ತು, ಸಮಾಧಾನ ಸಮಾಧಾನ.
ಸಮಾಧಾನ ಮಾಡ್ಕೊಳ್ಳಿ, ನಾವು ತಮಾಷೆ ಮಾಡಿದ್ದು.
ಏನ್ ತಮಾಷೆ ಮಾಡಿ ತಿಳ್ಕೊಂಡ್ಬಿಟ್ಟು ನಾವು ಮೊದ್ಲೇ ಟೆನ್ಷನ್ ಇಲ್ಲಿದ್ವಿ ನಾವು.
ಅಣ್ಣ ಅಣ್ಣ ಸಾರಿ. ದಯವಿಟ್ಟು ಸಾರಿ ಸಾರಿ.
ಅಣ್ಣ, ದಯವಿಟ್ಟು.
ಸಾರಿ ಸಾರಿ, ದಯವಿಟ್ಟು ಸಾರಿ. ಅಲ್ಲ, ಅಲ್ಲಿ ನೋಡಿ, ಅಲ್ಲಿ ನೋಡಿ.
ಒಂದ್ ನಿಮಿಷ ಸಮಾಧಾನ.
ಅಲ್ಲಿ ಕ್ಯಾಮ್ರಾ ಇದೆ ನೋಡಿ.
ಯಾವ ಕ್ಯಾಮ್ರಾ ಇದ್ರು?
ಅಲ್ಲಿ ನೋಡಿ ಅಣ್ಣ, ಒಂದ್ ನಿಮಿಷ ನೋಡಿ ಅಣ್ಣ, ಅಲ್ಲಿ ನೋಡಿ ಅಣ್ಣ.
ನೋಡಿ, ಕ್ಯಾಮ್ರಾ ಇದೆ.
ಅಲ್ಲಿ ನೋಡಿ ಅಣ್ಣ, ಅಲ್ಲಿ ನೋಡಿ ಅಣ್ಣ. ಏಯ್ ಸಾರಿ ಸರ್, ಒಂದ್ ನಿಮಿಷ, ತಮಾಷೆ ಮಾಡಿ.
ತಮಾಷೆ ಅಲ್ಲ.
ನಾನು ತಮಾಷೆ, ಸಾರಿ ಅಣ್ಣ. ಆಯ್ತು, ಎತ್ತಿಡಿ ಫೋನು.
ಅಣ್ಣ.
ಸಾರಿ, ದಯವಿಟ್ಟು ಸಾರಿ.
ಬೇಜಾರ್ ಮಾಡ್ಕೋಬೇಡಿ.
ತಪ್ಪಾಯ್ತು.
ಬೇಜಾರ್ ಮಾಡ್ಕೋಬೇಡಿ, ಇದು ಕಾಮಿಡಿ ಪ್ರೋಗ್ರಾಮ್.
ಏಯ್, ಹೋಗ್ ಕ್ಯಾಮ್ರಾ.
ಸಾರಿ ಸಾರಿ ಅಣ್ಣ, ನಮ್ದು ಕಾಮಿಡಿ ಪ್ರೋಗ್ರಾಮ್ ಇದೆ, ದಯವಿಟ್ಟು.
ಯಾವ್ದು ಬೇಡ.
ಹೊಟ್ಟೆ ಹಾಕೊಳ್ಳಿ, ದಯವಿಟ್ಟು, ತಪ್ಪಾಯ್ತು.
ಸುಮ್ನೆ ಹೋಯ್ತಾ ಇಲ್ವಾ ಈಗ?
ಆಯ್ತು ಆಯ್ತು ಸರ್.
ಆಯ್ತು ಸರ್, ಸಮಾಧಾನ ಮಾಡ್ಕೊಳ್ಳಿ.
ಸಮಾಧಾನ ಮಾಡ್ಕೊಳ್ಳಿ.
ಸರ್.
ತಪ್ಪಾಯ್ತು.
ಸಮಾಧಾನ ಮಾಡ್ಕೊಳ್ಳಿ.
ಮುಟ್ಬೇಡ, ಆಯ್ತು ಕೈ.
ಸಾರಿ ಸರ್.
ಸರ್, ಬೇಜಾರ್ ಮಾಡ್ಕೋಬೇಡಿ, ನಾವು ಮಾಡ್ತಾ ಇರೋದೇ ಕಾಮಿಡಿ.
ಯಾರು ನೋಡಿ ಸರ್, ಇಲ್ಲಿ ನೋಡಿ, ಹಿಂದಿದಲ್ಲಿ ತಮಿಳಲ್ಲಿ ಯಾರು ವಿಡಿಯೋಗಳು ಮಾಡ್ತಾರೆ, ನಾವು ಕನ್ನಡದಲ್ಲಿ ಮಾಡ್ತಾ ಇದೀವಿ ಸರ್. ನೀವು ಬೆಳೆಸ್ಬೇಕು ನಮ್ಗೆ.
ಕನ್ನಡಿಗೆ ಸಪೋರ್ಟ್ ಮಾಡ್ಬೇಕು.
ಸೈಕ್ ಸೈಕ್ ಎಲ್ಲಿದ್ರು ಸೈಕ್ ಸೈಕ್, ಎಲ್ಲಿ ಹೋದ್ರು ಸೈಕ್ ಸೈಕ್, ಮಾಡೋ ಸೈಕ್ ನನ್ ಮಕ್ಳು ನಾವು.
ಸರ್.
ತಪ್ಪಾಯ್ತು ಅಂತ ಹೇಳ್ತಾ ಇದೀನಲ್ಲ, ಬಿಡಿ ಇವೆಲ್ಲ.
ತಪ್ಪಾಯ್ತು.
ಸುಮ್ ನಮ್ಗೆ 108.
ಒಂದ್ ಆಯ್ ಮಾಡ್ಬಿಡಿ ಒಂದು ಸರ್, ಅಲ್ಲಿ ನಮ್ದು ಕ್ಯಾಮ್ರಾ ಇದೆ, ದಯವಿಟ್ಟು.
ಸರ್ ಅಲ್ಲಿ ನೋಡಿ ಸರ್ ಕ್ಯಾಮ್ರಾ.
ಇಲ್ಲಮ್ಮ, ನೀವು ಬರೋರು ಅಪ್ಪ ಅಮ್ಮ ಬೆಲೆ ಕೊಡೋಕ್ ಫಸ್ಟ್. ಯಾರ್ಯಾರೋ ಕರ್ಬಿಟ್ಟು ಬರ್ತಾವ್ರೆ ಅಂತ ನೀವು ಬರೋದಲ್ಲ ಅಂತ.
ಹೌದು.
ನಿಮ್ಗೆ ಹೆಂಗ ಅನ್ಸ್ತು ಸರ್, ನಾವು 6 ದಿನಕ್ಕೆ ಲವ್ ಮಾಡಿ ಬಂದಿದೀವಿ ಅಂದ್ರೆ ನಿಮ್ಗೆ ಹೆಂಗ ಅನ್ಸ್ತು?
ನಮ್ದ್ರ ಸರ್ ನೀವು.
ನಮ್ ಕೋಪ ಬರ್ತೇವೆ, ಅಪ್ಪ ಅಮ್ಮ ಸಾಕಿರ್ತಾರೆ ನಿಮ್ಮನ್ನ, ಅದನ್ನ ನಂಬ್ಕೊಂಡು ಅವ್ರ ಹೇಳ್ದಂಗ್ ನೀವ್ ಕೇಳ್ಬೇಕು, ನೀವ್ ಹೇಳ್ದಂಗ್ ಅವ್ರು ಕೇಳೋದಲ್ಲ.
ಅದೇ ಸರ್, ಹಂಗೆ ಹಂಗೆ ಬೇರೆಯವ್ರು ಓಡ್ ಬಂದ್ಬಿಟ್ಟಿರ್ತಾರೆ ಲವರ್ಸ್.
ಏ ಸುಮ್ನೆ
ಸರ್ ಇದೊಂದು ಕಂಟೆಂಟ್ ರೀತಿಯಲ್ಲಿ ಮಾಡಿದ್ದು, ದಯವಿಟ್ಟು ಏನೇ ತಪ್ಪಾಗಿರುತ್ತೆ
ನೀವು ಒಂದು
ಮಾಡೋದ ಸ್ವಲ್ಪ ಹೇಳ್ಬಿಟ್ಟು ಮಾಡಿ ಈ ತರ ಎಲ್ಲ
ಸರ್. ಇನ್ನೊಂದು ಹೇಳ್ಬಿಟ್ಟು ಮಾಡಕ್ ಆಗಲ್ಲ ಸರ್, ಇದು
ಸರ್
ಟೆನ್ಷನ್ ಇದ್ದಾಗೆಲ್ಲ ಬಂದ್ ಮಾಡೋದು.
ಹೇಳ್ಬಿಟ್ಟು ಮಾಡಿದ್ರೆ ಇವಾಗ ಈಗ ರೈಸ್ ಆದ್ರಿ, ನಂಗೆ ಹೊಡೆಯಕ್ಕೆಲ್ಲ ಬಂದ್ರಿ ಆಯ್ತಾ, ಆಗಲ್ಲ ಸರ್ ಅದು.
ಆಗಲ್ಲ
ಸುಮ್ನೆ ಎಲ್ಲ ಟೆನ್ಷನ್ ಕೊಡ್ತಾರೆ ಈಗ.
ಸರಿ ಸರಿ ಸರ್, ಸಾರಿ, ತಪ್ಪಾಯ್ತು, ದಯವಿಟ್ಟು ಏನೇ ತಪ್ಪಾಗಿರೋ ಸಾರಿ.
ಸರಿ ಸರ್, ಬೇಜಾರು ಮಾಡ್ಕೊಬೇಡಿ.
ಕ್ಯಾಮ್ರಾ ಒಂದು ಆಯ್ ಮಾಡ್ಬಿಡಿ ದಯವಿಟ್ಟು, ಈ ಹುಡುಗಿಗೋಸ್ಕರ ಆದ್ರು.
ಆಯ್ ಮಾಡಿ ಸರ್.
ಒಂದು ನೋಡಿ ಸರ್.
ಹಾಯ್.
ಅಣ್ಣ ನಮಸ್ಕಾರ. ಅಣ್ಣ ನಮಸ್ಕಾರ. ನಾವು ಮನೆ ಬಿಟ್ಟು ಬಂದ್ಬಿಟ್ಟಿದೀವಿ ಅಣ್ಣ, ಮದುವೆ ಆಗ್ಬೇಕು ಅನ್ಕೊಂಡಿದೀವಿ. ಅದಕ್ಕೋಸ್ಕರ ನೀವು ದೊಡ್ಡ ಸ್ಥಾನದಲ್ಲಿ ಇದೀರಾ, ದೊಡ್ಡ ತರ ಕಾಣಿಸ್ತಾ ಇದೀರಾ. ನಮ್ಮಿಬ್ರಿಗೂ ಆಶೀರ್ವಾದ ಮಾಡಿದ್ರೆ ಚೆನ್ನಾಗಿರುತ್ತೆ ಅಣ್ಣ.
ಚಿಕ್ಕವ್ರು ನಮ್ದೆಲ್ಲ ಆಶೀರ್ವಾದ ಯಾಕೆ ಏನ್ ಬೇಕಲ್ಲ?
ಅಲ್ಲ, ನಾವಿಬ್ರು ಮದುವೆ ಆಗ್ಬೇಕು, ಮನೆ ಬಿಟ್ಟು ಬಂದ್ಬಿಟ್ಟಿದೀವಿ.
ಸರಿ ಆಯ್ತು,
ನನ್ನ ಕಡೆಯವರು ಯಾರು ಇಲ್ಲ, ಇವ್ರ ಕಡೆಯವರು ಯಾರು ಇಲ್ಲ.
ಓಕೆ.
ದಯವಿಟ್ಟು ನೀವು ಅಣ್ಣ ಸ್ಥಾನದಲ್ಲಿ ದೊಡ್ಡ ಸ್ಥಾನದಲ್ಲಿ ನಿಂತ್ಕೊಂಡು ಇಲ್ಲೇ ಬಸವೇಶ್ವರ ದೇವಸ್ಥಾನದಲ್ಲಿ ಒಂದು ಅಕ್ಷತೆ ಕಾಳು ಹಾಕ್ಬಿಟ್ರೆ ಚೆನ್ನಾಗಿರುತ್ತೆ.
ಸ್ಕೂಟಿ ಕ್ಯಾಬ್ ಗಾಡಿ
ಇಲ್ಲಿ ಅಣ್ಣ, ನೀವು ಕ್ಯಾಬ್ ಓಡಿಸೋರು, ಅದೇ ಕ್ಯಾಬ್ ಓಡಿಸೋರಾಗ್ಲಿ ಯಾರ್ಯಾರು ಸರ್ ಹೋಗಿ ಒಂದು ಆಶೀರ್ವಾದ ಮಾಡಿದ್ರೆ ನಿಮ್ಗೂ ಒಳ್ಳೇದು, ನಮಗೂ ಒಳ್ಳೇದು.
ಇಲ್ಲ ಹೇಳಿ, ಪರವಾಗಿಲ್ಲ ಹೇಳಿ. ಹಾ,
ನಾವು 100 ವರ್ಷ ಬದುಕಿ ಬಾಳ್ಬೇಕು ಅನ್ಕೊಂಡಿದೀವಿ ಅಣ್ಣ.
ಚೆನ್ನಾಗಿರ್ತೀರ ಅದಕ್ಕೆ
ಮಾತಾಡೋಣ ಸರಿ.
ಸರ್ ಪ್ಲೀಸ್ ಸರ್, ನಾವು ಊಟ ಬಂದ್ಬಿಟ್ಟಿದೀವಿ, ನಮ್ಗೆ ಮನೆ ಕಡೆ ಯಾರು ಇಲ್ಲ ಸರ್.
ಹೇಳಿ ಹೇಳಿ.
ದೊಡ್ಡೋರ್ ತರ ನಿಂತ್ಕೊಂಡು
ಇಲ್ಲ ಕರೆಕ್ಟ್ ಹೋಗಿ ಮಾಡಿ.
ಅದಕ್ಕೆ ಅಣ್ಣ, ನೀವು ದೊಡ್ಡವ್ರ ತರ
ನೀವೇ ಮದ್ವೆ ಮಾಡಿ
ಹಾ,
ಇದೀರಾ, ಬಟ್ ನೀವು ಬಂದು ನಿಂತ್ಕೊಂಡು ಒಂದೇ ಒಂದು ಅಕ್ಷತೆ ಕಾಳು ಹಾಕ್ಬಿಟ್ರೆ 100 ವರ್ಷ ನಾವು.
ಇಲ್ಲ ಬೇಜಾರ್ ಮಾಡ್ಕೊಂಡೆ. 10 ನಿಮಿಷ ಬರ್ತಾರೆ, 5-10 ನಿಮಿಷ ಬರ್ತಾರೆ, ಬೇಜಾರ್ ಮಾಡ್ಕೊಂಡು.
ಅಲ್ಲ ಅಣ್ಣ, ಒಂದೇ 5 ನಿಮಿಷ ನಿಮ್ಗೆ.
ಇಲ್ಲ ಕಸ್ಟಮರ್ ಬರ್ತಾರೆ, ಇಲ್ಲೇ ಇರೋದು, ವೆಯ್ಟ್ ಮಾಡ್ತಾ ಇದ್ದಾರೆ.
ಅಲ್ಲ ಬರ್ಲಿ ಅಣ್ಣ, ಅವ್ರು ಬೇಕಾದ್ರೆ ಅವ್ರನ್ನೂ ಕರ್ಕೊಂಡು ಹೋಗೋಣ, ಅಕ್ಷತೆ ಹಾಕ್ಲಿ, ಆಶೀರ್ವಾದ ಮಾಡಿದ್ರೆ ನಮಗೂ ಚೆನ್ನಾಗಿರುತ್ತೆ.
ಹೋಗಿ ಬೇಡ. ಇಲ್ಲ ತೊಂದ್ರೆ ಇಲ್ಲ, ಪರವಾಗಿಲ್ಲ ನೋಡಿ.
ಸರ್. ನಿಮ್ ಕಾಲಿಗೆ
ಇಲ್ಲ ಇಲ್ಲ ತೊಂದ್ರೆ ಇಲ್ಲ, ಬೇಡ. ಆ ಥರ ಎಲ್ಲ ಅಷ್ಟು ದೊಡ್ಡ ಸ್ಥಾನ ಅಲ್ಲ, ಹೋಗಿ.
ಆ ತರ ಅಲ್ಲಣ್ಣ.
ಇಲ್ಲ ಇಲ್ಲ ಬೇಡ ಹೋಗಿ,
ಏಯ್ ಇಲ್ಲೇನೇ ಮಾಡ್ತಾ ಇದೀಯ ನೀನು?
ಬೇಡ ಹೋಗಿ, ಬೇಡ
ಅಣ್ಣ.
ಏನ್ ಮಾಡ್ತಾ ಇದೀಯಾ ಮನೆಯಲ್ಲಿ?
ಬೇಡ ಹೋಗಿ, ಬೇಡ ಹೋಗಿ.
ಸರ್ ಏನ್ ಮಾಡ್ತಾ ಇದೀರಾ ನೀವು?
ಅಣ್ಣ ಅಣ್ಣ ಅಣ್ಣ
ಹುಡುಗರೆಲ್ಲ ಕೇಳಿದ್ರು, ಅವ್ರೇನು ಕೇಳಿದ್ರು ಹೇಳಿ?
ಏನ್ ಕೇಳಿದ್ರು? ಅಲ್ಲೇನ್ ಮದುವೆ ಮಾಡಿಸ್ತಾ ಇದೀರಾ ನೀವು ಅವಳಿಗೆ?
ಅಲ್ಲಿ ನಾನೇ ಮದುವೆ ಮಾಡಿಸ್ಲಿ, ನಾನು ಊಟ ಮಾಡಿ ಕೇಳಿ, ನಾನು ಊಟ ಮಾಡಿಲ್ಲ ಈಗ, ನಾನು ಊಟ ಮಾಡಿಲ್ಲ ಈಗ ಅಲ್ಲಿ.
ಒಂದ್ ನಿಮಿಷ ಇರಿ ಸರ್, ಸರ್ ಒಂದ್ ನಿಮಿಷ ಸರ್ ಇರಿ.
ಹಾ, ನನ್ಗೇನು ಗೊತ್ತು, ನನಗೇನು ಗೊತ್ತಿಲ್ವಲ್ಲ ಅವರು, ನಾನು ಯಾರಂತ ಗೊತ್ತಿಲ್ವಲ್ಲ ಅವರು.
ಇವಾಗ ಮನೆ ಬಿಟ್ಟು ಓಡ್ ಬಂದ್ಬಿಟ್ಟವಳು ಅವಳು, ಮದುವೆ ಮಾಡಿಸ್ತಾ ಇದೀರಾ ನೀವು? ಸರ್ ಇದು ತಪ್ಪು ಸರ್, ಇದು ನಾನು
ಕೇಳಿ ಸರ್ ಬೇಕಾದ್ರೆ.
ಒಂದ್ ನಿಮಿಷ
ಕಾನೂನ್ಗೆ ಹೋಗ್ತೀನಿ ಸರ್. ಇದು
ಇಲ್ಲ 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 ಇಲ್ಲ, ಬನ್ನಿ ಸ್ಟೇಷನ್ ಹೋಗೋಣ ಬನ್ನಿ.
ಅಲ್ಲ ಸರ್, ನಾನು ಕಾನೂನ್ಗೆ ಹೋಗ್ತೀನಿ ಸರ್, ವಿಧಾನಸೌಧಕ್ಕೆ ಸರ್, ನಾನು ಓಪನ್ ಮಾಡ್ಬಿಟ್ಟೆ ಹೇಳ್ತಾ ಇರೋದು
ಇಲ್ಲ ಇಲ್ಲ, ನಾನು ಓಪನ್ ಆಗಿ ಹೇಳ್ತೀನಿ ಕೇಳಿ, ನಾನು ಓಪನ್ ಆಗಿ ಹೇಳ್ತೀನಿ ಕೇಳಿ. ಅವ್ರಿಗೆ ಸರ್ ಊಟ ಮಾಡಿ.
ಸರ್. ನೀವ್ ಹೇಳಿ ಸರ್, ಒಂದ್ ನಿಮಿಷ ಕೇಳಿ, ಸ್ವಲ್ಪ ಸಮಾಧಾನ, ಸ್ವಲ್ಪ ಒಂದ್ ನಿಮಿಷ ಸರಿ ಬನ್ನಿ ಇಲ್ಲಿ, ಒಂದ್ ನಿಮಿಷ ಬನ್ನಿ ಇಲ್ಲಿ, ಒಂದ್ ನಿಮಿಷ ಬನ್ನಿ ಇಲ್ಲಿ.
ಸರ್, ಒಂದ್ ನಿಮಿಷ ಬನ್ನಿ ಸರ್. ಅಲ್ಲ ಒಂದ್ ನಿಮಿಷ ಇಲ್ಲಿಗೆ ಬನ್ನಿ ಅಣ್ಣ, ಒಂದ್ ನಿಮಿಷ ಇಲ್ಲಿ ಬನ್ನಿ, ಇಲ್ಲಿಗೆ ಬನ್ನಿ ಇಲ್ಲಿ.
ಪ್ರಾಬ್ಲಮ್ ಇಲ್ಲ, ಪ್ರಾಬ್ಲಮ್ ಇಲ್ಲ. ಈಗ ಬನ್ನಿ ಸ್ಟೇಷನ್ಗೆ ಹೋಗ್ಬೇಕಾ?
ನಾನು
ಬನ್ನಿ ಸ್ಟೇಷನ್ ಹೋಗೋಣ ಬನ್ನಿ, ತೊಂದರೆ ಇಲ್ಲ.
ಅಲ್ಲ ಅಣ್ಣ,
ಹೇಳ್ತೀನಿ ಒಂದ್ ನಿಮಿಷ ಕೇಳಿ ಸರ್. ನಾನು ಇವಾಗ ಏನ್ ಹೇಳ್ತೀನಿ ಗೊತ್ತಾ,
ಹಾ,
ಸ್ಟೇಷನ್ ಅಲ್ಲ ಅಣ್ಣ.
ಇವಾಗ ನಾನು ಸರಿ ಒಂದ್ ನಿಮಿಷ ಕೇಳಿ ಸರ್, ನಾನು ಅದೇ ಹೇಳ್ತಾರೆ, ನಾನು ನಿಮ್ದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ.
ಅಲ್ಲ ನಾನು ಊಟ ಮಾಡಿ ಕೂತಿದ್ದೀನಿ, ನೆಮ್ಮದಿ ಅರ್ಥ ಆಯ್ತಾ ಸರ್? ನೀವು ನೋಡಿದ್ರ ಸರ್, ನೀವು ಬಂದಿದ್ದು
ಅವ್ರು ನೋಡಿದ್ರು ಸರ್,
ಹಾ
ನೀವು ನೋಡಿದ್ರ ಸರ್?
ನೋಡಿದ್ರಿ ನೋಡಿದ್ರಿ,
ಸರ್ ನಾನು ತನ್ನ ಕೂತಿದ್ದೀನಿ ಊಟ ಮಾಡ್ಕೊಂಡು.
ಹೌದೌದು, ನಿಮ್ದೇನ್ ತಪ್ಪಿಲ್ಲ ಸರ್. ಇವಾಗ ನಾನೇನ್ ಹೇಳ್ತಾ ಇದ್ದೀನಿ, ಇವಾಗ ಇವ್ರು ಓಡ್ ಬಂದ್ಬಿಟ್ಟವಳೆ ಮನೆಯಿಂದ, ಏನಿಲ್ಲ ಒಂದ್ ಸ್ವಲ್ಪ ಕೇಳಿಸ್ಕೊಳ್ಳಿ.
ಹೇಳಿ
ನಾನೇನ್ ಹೇಳ್ತಾ ಇದೀನಿ, ಇವಳು ಮನೆ ಬಿಟ್ಟು ಓಡ್ ಬಂದ್ಬಿಟ್ಟವಳೆ ನೈಟು, ಸರಿನಾ? ನೋಡಿದ್ರೆ ಇವನು ಕಲೆ ಸಿಪ್ಪಳೆ ಚಾಕನ ಮಾಡಂಗಿದ್ದಾನೆ ನೋಡಿದ್ರೆ ಇವನು ಕಲೆ ಸಿಪ್ಪಳೆ ಚಾಕನ ಮಾಡಂಗಿದ್ದಾನೆ.
ಸರ್. ಅದಕ್ಕೂ ನಮ್ಗೆ ಸಂಬಂಧ ಇಲ್ಲ ಸರ್, ಅದಕ್ಕೂ ನಮ್ಗೆ ಸಂಬಂಧ ಇಲ್ಲ.
ಸರ್ ನೋಡಿ, ಅವ್ರ ಲೈಫ್ ಅವ್ರು ಹೆಂಗ ಮಾಡ್ಕೊಳ್ಳಿ ಗೊತ್ತಿಲ್ಲ, ಅದಕ್ಕೂ ನಾವು ಎಂಟ್ರಿ ಆಗಲ್ಲ ಸರ್.
ಹಾ ಹಾ ಸರಿ ಸರ್, ನೀವು ಸ್ವಲ್ಪ ಬುದ್ಧಿ ಹೇಳ್ಬೇಕು ಸರ್ ಅವ್ರಿಗೆ.
ಪ್ಲೀಸ್ ದಯವಿಟ್ಟು ಬೇಜಾರ್ ಮಾಡ್ಕೊಂಬೇಡಿ.
ಅದು ಬಿಟ್ಬಿಟ್ಟು ಮದುವೆ ಮಾಡಿಸ್ತೀನಿ ಅಂತ ಹೇಳಿದ್ರ?
ಹೇಳ್ತೀನಿ, ಅವ್ರಿಗೆ ಬುದ್ಧಿ ಬೇಕು. ನಾವ್ ಏನ್ ಹೇಳಿದೆ, ನಾನು ಬಂದು ಏನಾರು ಮಾಡ್ತೀನಿ ಅಂತ ಹೇಳ್ದ ಇಲ್ವ? ಹೇಳಿಲ್ವಲ್ಲ, ಹೇಳಿಲ್ಲ, ಹೇಳಿ ಹೇಳಿದ್ ನಾನು.
ಹೇಳಿಲ್ಲಲ್ಲ. ಏ ಏನ್ ಬುದ್ಧಿ ಇಲ್ಲ ನಿಮ್ಗೆ, ಎತ್ ಮಕ್ಕೊಡದ್ ಬಿಡ್ತೀನಿ.
ಅಣ್ಣ ಮದುವೆ ಮಾಡ್ತೀನಿ ಅಂತ ಹೇಳಿಲ್ಲ, ನನ್ಗೆ ಆಶೀರ್ವಾದ ಮಾಡ್ತಾರೆ.
ಹಾ
ಇವತ್ತು ಬಾಮ,
ನಾನು ಮಾಡಲ್ಲ ಅಂದೆ,
ಇವತ್ತು
ಹಾ
ನನ್ನ ಬರಗಾಲ ಯಾರೋ ಇರ್ತಾರೆ ಹೋಗಪ್ಪ ದೊಡ್ಡ
ಅದಕ್ಕೆ
ಕರೆಕ್ಟಾಗಿ ಹೇಳಿದೀರಾ. ಇವ್ರು ನೋಡಿದ್ರೆ ಮಾಡ್ಬೇಕಂತ ಅನ್ಸುತ್ತಾ ಸರ್? ಹುಡುಗಿ ನೋಡಿ ಸರ್ ಹೆಂಗವಳೆ ಅವಳೆ, ಕುಂಬಳಕಾಯಿ ದಂಗವಳೆ, ಕುಂಬಳಕಾಯಿ ದಂಗವಳೆ.
ಯಾವ್ದೋ ವಿಡಿಯೋ ಆಗ್ತಾ ಇದೆ, ಏನಂತ ಗೊತ್ತಿಲ್ಲ.
Sorry
ನಾನು ಇಲ್ಲೆಲ್ಲ ಏನೋ ವಿಡಿಯೋ ಆಗ್ತಾ ಇದೆ,
ನೋಡ್ಬಿಟ್ರಾ?
sorry sir,
video ಆಗ್ತಾ ಇದೆ. ಸಾರಿ, ಯಾಕಂದ್ರೆ ನಾವು
sorry sir, ದಯವಿಟ್ಟು ಕಾಮಿಡಿ ಪ್ರೋಗ್ರಾಮ್ ಇದೆ.
ದಯವಿಟ್ಟು ಸರ್ ಕ್ಷಮಿಸಿ. ನಾವು ಒಂದು
ಇವಾಗ ಆಶೀರ್ವಾದ ಮಾಡಲ್ಲ ಅಂತ ಹೇಳಿದ್ರಲ್ಲ, ಏನಕ್ಕೋಸ್ಕರ ನಿಮ್ಗೆ ಏನ್ ಅನ್ಸ್ತು?
ದೊಡ್ಡವ್ರ ಪರ್ಮಿಷನ್ ಬೇಕು, ಅವ್ರ ಆಶೀರ್ವಾದ ಮಾಡಿ ಅವ್ರು ಮಾಡ್ಕೋಬೇಕು.
ಹೌದು ಹೌದು ಹಾ
ಈಗ ನಾವು ಚಿಕ್ಕವ್ರು ಅಂದ್ರೆ ಅವ್ರದ್ದು ಮಾತಿರುತ್ತೆ, ಅವ್ರು ಏನ್ ಹೇಳ್ತಾರೆ ಅದು ಆಶೀರ್ವಾದ ಉಳಿಯುತ್ತೆ. ಸುಮ್ಮನೆ ಓಡೋದು ದೊಡ್ಡದಲ್ಲ, ಪ್ರೀತಿ ಮಾಡ್ತಾರೆ, ಇಲ್ಲ ಅಂತಲ್ಲ, ಎರಡು ಕಡೆ ಒಪ್ಪಿಸಿ ಮದುವೆ ಮಾಡ್ತಾರೆ.
ಹೌದು ಕರೆಕ್ಟ್. ಅಂದ್ರೆ ಈ ತರ
ಅದಕ್ಕೆ ನಿಮ್ ಕಡೆಯಿಂದ ಒಂದು ಮಾದರಿ ಅದು ಅಷ್ಟೇ.
ಸುಳ್ಳು ಹೇಳ್ಬಿಟ್ಟು ಮದುವೆ ಆಗೋದು ತಪ್ಪು. ಏನೇ ಇದ್ರು ಹೇಳ್ಬಿಟ್ಟು.
ಖಂಡಿತ ಎರಡು ಮನೆ ಒಪ್ಪಿಸ್ಲಿ, ಎರಡು ಮನೆ ಒಪ್ಪಿಸ್ಲಿ, ಕುತ್ಕೊಂಡು ಒಪ್ಪಿಸ್ಲಿ, ಈ ತರ ಮಾಡ್ಕೊಂತ ಇದ್ವಿ, ಒಪ್ಕೊಂಡ್ರೆ ಮಾಡೋದು.
ಹೌದು ಹೌದು
Thanks ಅಣ್ಣ. ದಯವಿಟ್ಟು ಬೇಜಾರ್ ಮಾಡ್ಕೊಬೇಡಿ,
ಸರಿ ಸರ್, ಓಕೆ.
ಡೌಟ್ ಆಯ್ತು, ಕ್ಯಾಮ್ರಾ ಎಲ್ಲ ಮಾಡ್ತಾರೆ ಮನುಷ್ಯ ಅನ್ಬಿಟ್ಟು ಓಕೆ ಓಕೆ ಸರಿ ಸರ್
ದಯವಿಟ್ಟು ಬೇಜಾರ್ ಮಾಡ್ಕೊಬೇಡಿ, ತಮಾಷೆ ಮಾಡಿ, ಒಂದು ಹಾಯ್ ಮಾಡಿ.
ಒಂದ್ ಆಯ್ ಮಾಡ್ಬಿಡಿ ಸರ್ ಹಂಗೆ.
ನಾನು ಹೇಳ್ಕೊಟ್ಟಾಗ ಒಂದೇ ಸರಿ ಹೇಳಿ.
ಆಯ್ತು.
Nanu Tharle ಚಾನಲ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ನಾನು Tharle ಚಾನಲ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Bye, thank you.
ಸರಿ ಸರ್, ಓಕೆ.
Thank you.